ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಹಳ ವಿಶೇಷವಾದಂತಹ ಒಂದು ಮಂತ್ರ ಮತ್ತು ಒಂದು ತಂತ್ರನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಬಹಳ ಅದ್ಭುತವಾಗಿರ್ತಕ್ಕಂಥ ರೆಮಿಡಿ ನಿಮ್ಮ ಜೀವನದಲ್ಲಿ ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿವರೆಗೆ ಸಾಕಷ್ಟು ಬದಲಾವಣೆಗಳನ್ನು ತರುತ್ತೆ ಈ ಒಂದು ಮಂತ್ರ ಹೇಳೋದ್ರಿಂದ ಮತ್ತು ಈ ತಂತ್ರವನ್ನು ಮಾಡೋದ್ರಿಂದ. ಪ್ರತಿ ದಿವಸ 27 ಬಾರಿ ಮಂತ್ರ ಹೇಳುವಂಥದ್ದು ಸೂಕ್ತ. ಅದು ಬಹಳಷ್ಟು ನಿಮ್ಮ ಜೀವನದಲ್ಲಿ ಒಳ್ಳೆಯದರ ಕಡೆಗೆ ಕರ್ಕೊಂಡು ಹೋಗುತ್ತೆ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ವಿಶೇಷ, ಬಹಳ ಅದ್ಭುತವಾಗಿರ್ತಕ್ಕಂಥ ದಿನ. ಇವತ್ತಿನ ದಿನ ಏನನ್ನ ಮಾಡಬೇಕು? ಒಂದು, ಚಂದ್ರನನ್ನು ನೋಡಬೇಕು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮುಖ್ಯವಾಗಿ 6 ವಸ್ತುಗಳನ್ನು ತಂದು ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಳುವಂಥದ್ದು. ಅದನ್ನು ಏನೇನು ಮಾಡಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಯಾವ್ಯಾವುದು ಬೇಕಾಗಿರುವಂಥದ್ದು ಅನ್ನೋದನ್ನ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಚಕ್ಕೆ, ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ತಗೊಳ್ಳಿ. 10 ಗ್ರಾಮ್ ತೊಗೊಂಡ್ರೆ 10 ಗ್ರಾಮು ಅಥವಾ 20 ಗ್ರಾಮ್ ತೊಗೊಂಡ್ರೆ 20 ಗ್ರಾಮು. 6 ವಸ್ತುಗಳು ಬೇಕಾಗುತ್ತೆ. ಮೊದಲನೇದಾಗಿ ಚಕ್ಕೆ, ಇದು ನಮಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಹಣಕಾಸು ಪರಿಸ್ಥಿತಿಯನ್ನು ಯಾವಾಗಲೂ ಹೆಚ್ಚು ಖರ್ಚಾಗದಿದ್ದಂಗೆ ನೋಡ್ಕೊಳ್ಳುತ್ತೆ. ಲವಂಗ, ಲವಂಗ ಕೂಡ ಮನೆಗೆ ಬರ್ತಕ್ಕಂಥ ಕೆಟ್ಟ ವಿಚಾರಗಳನ್ನು ತಡೆಯುತ್ತೆ. ಅರಿಶಿಣದ ಕೊಂಬು, ಇದು ಕೂಡ ಮನೆಯಲ್ಲಿ ಶುಭ ಕಾರ್ಯಗಳನ್ನು ನಡೆಸೋದಕ್ಕೆ ಅಥವಾ ನಾವೇನಾದರೂ ಅಂದ್ಕೊಂಡಿದ್ರೆ ಅದು ಮುಂದುವರಿಯೋದಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಆಮೇಲೆ ಹಸಿರು ಬಣ್ಣದ ಏಲಕ್ಕಿ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ನ ತುಂಬ ಇಂಪ್ರೂವ್ ಮಾಡುತ್ತೆ, ಹಸಿರು ಏಲಕ್ಕಿ. ಜೊತೆಗೆ ಅನಾನಸ್ ಹೂವು. ಅನಾನಸ್ ಹೂವು ಏನು ಅಂತ ಹೇಳಿದ್ರೆ ನಮಗೆ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳನ್ನು ತರುತ್ತೆ, ಆಪರ್ಚುನಿಟೀಸ್. ಮನುಷ್ಯನಿಗೆ ಅವಕಾಶಗಳು ಸಿಕ್ಕಿದಾಗ ಅವನ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ, ಕುಟುಂಬ ತುಂಬ ಸುರಕ್ಷಿತವಾಗಿರುತ್ತೆ, ನೆಮ್ಮದಿಯಾಗಿ ಸಮೃದ್ಧಿಯಾಗಿರುತ್ತೆ. ಆಮೇಲೆ ಕೊನೆಯದಾಗಿ ಜಾಯಿಕಾಯಿ. ಜಾಯಿಕಾಯಿ ಏನಂತ ಹೇಳಿದ್ರೆ ನಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ತರುತ್ತೆ. ಇದನ್ನು ನೀವು ಯುಗಾದಿ ಹಬ್ಬದ ದಿನ ರೆಡಿ ಮಾಡಿ ಇಟ್ಕೊಳ್ತಕ್ಕಂಥದ್ದು ಒಂದು ಬಾಕ್ಸಿಗೆ ಹಾಕಿ ಹಸಿರು ಏಲಕ್ಕಿ, ಚಕ್ಕೆ, ಲವಂಗ, ಜಾಯಿಕಾಯಿ ಮತ್ತು ಅನಾನಸ್ ಹೂವು, ಅರಿಶಿಣದ ಕೊಂಬು, ಈ 6 ವಸ್ತುಗಳನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಒಂದು ಪುಡಿ ಮಾಡಿ 10 ಗ್ರಾಮು, 20 ಗ್ರಾಮು ಎಷ್ಟಾದರೂ ತಗೊಳ್ಳಿ ನಿಮ್ಮ ಶಕ್ತಿಯ ಅನುಸಾರ. ಇದನ್ನು ಪೌಡ್ರ್ ಮಾಡಿ ಒಂದು ಡಬ್ಬಿಯಲ್ಲಿಟ್ಟು ನಿಮ್ಮ ಮನೆ ದೇವರ ಮುಂದೆ ಯುಗಾದಿ ಹಬ್ಬದ ದಿವಸ ಬೆಳಗ್ಗೆ ಪ್ರಾರ್ಥನೆಯನ್ನು ಮಾಡಿ, ಆನಂತರದಲ್ಲಿ ಇದನ್ನು ಸಂಜೆ ಸಮಯದಲ್ಲಿ ನಿಮ್ಮ ಕ್ಯಾಶ್ ಬಾಕ್ಸ್ ಇಡ್ತಕ್ಕಂಥ ಬೀರುವಿನಲ್ಲಿ ಇಡ್ತಕ್ಕಂಥದ್ದು, ಯಾವ್ದಾದ್ರು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಕೋಬೋದು. ಇದನ್ನು ಒಂದು ಚಿಟಿಕೆಯಷ್ಟು ಪ್ರತಿ ಶುಕ್ರವಾರ ನಿಮ್ಮ ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನನ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂಥ ನೆಗೆಟಿವಿಟಿ, ನಕಾರಾತ್ಮಕ ಅಂಶಗಳು ದೂರ ಆಗುತ್ತೆ. ಜೊತೆಗೆ ದೇಹಕ್ಕೆ ಹೊಸ ಚೈತನ್ಯ ಬರುತ್ತೆ. ಸೊ ಇದು ನಿಮ್ಗೆ ಮಾಡಿದ ಮೇಲೆ ಗೊತ್ತಾಗುತ್ತೆ. ಒಂದು ಚಿಟಿಕೆಯಷ್ಟು ಸ್ನಾನದ ನೀರಿಗೆ ಹಾಕ್ಕೊಂಡು ಗಂಡು ಮಕ್ಕಳು ಹೆಣ್ಮಕ್ಳು ಯಾರು ಬೇಕಾದ್ರೂ ಮಾಡಬಹುದು. ಬಹಳ ಅದ್ಭುತವಾದಂಥ ಒಂದು ರಿಸಲ್ಟ್ನ ಕೊಡುತ್ತೆ. ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೆ ಅದನ್ನು ಉಪಯೋಗಿಸ್ತಕ್ಕಂಥದ್ದು. ಅಕಸ್ಮಾತ್ ಮಧ್ಯದಲ್ಲಿ ಖಾಲಿ ಆದರೆ ಹುಣ್ಣಿಮೆ ದಿವಸ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಹುಣ್ಣಿಮೆ ದಿವಸ ಇಷ್ಟೇ ಪದಾರ್ಥಗಳನ್ನು, ಅರಿಶಿಣದ ಕೊಂಬು, ಹಸಿರು ಏಲಕ್ಕಿ, ಚಕ್ಕೆ, ಲವಂಗ, ಜಾಯಿಕಾಯಿ ಮತ್ತು ಅನಾನಸ್ ಹೂವು, ಇದೆಲ್ಲವೂ ಮಾರ್ಕೆಟಲ್ಲಿ ಸಿಗತ್ತೆ. ಸೊ ಎಲ್ಲವೂ ಸಮ ಪ್ರಮಾಣದಲ್ಲಿ 10 ಗ್ರಾಮ್, 20 ಗ್ರಾಮ್, 50 ಗ್ರಾಮ್ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಒಂದು ಬಾಕ್ಸ್ನಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ನಿಮ್ಮ ಹಣಕಾಸು ಪರಿಸ್ಥಿತಿ ಈ ವರ್ಷ ತುಂಬ ಸುಧಾರಣೆ ಆಗುತ್ತೆ. ಜೊತೆಗೆ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಮಂತ್ರ ಬಂದು ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹೇ ತನ್ನೋ ಚಂದ್ರ ಪ್ರಚೋದಯ. ಬಹಳ ಅದ್ಭುತವಾದಂಥ ಒಂದು ಮಂತ್ರ. ಮೊದಲನೇದಾಗಿ ಈ ಮಂತ್ರನ ಹೇಳೋದ್ರಿಂದ ಒಂದು ಚಂದ್ರನ ಅಂಶ ನಮ್ಮ ಮನೆಯಲ್ಲಿ ಸಮಾಧಾನಕರ ಸ್ಥಿತಿಯಲ್ಲಿರುತ್ತೆ, ಜಗಳ ಕಲಹಗಳು ಕಡಿಮೆ ಆಗುತ್ತೆ, ನಮ್ಮ ಮಾನಸಿಕ ಸ್ಥಿತಿ, ನಮ್ಮ ಮೆಂಟಲ್ ಕೆಪಾಸಿಟಿ ತುಂಬ ನಾರ್ಮಲ್ ಆಗಿರುತ್ತೆ. ಮತ್ತು ಯಾವುದೇ ವಿಷಯಗಳನ್ನು ಆಳವಾಗಿ ಆಲೋಚನೆ ಮಾಡಿ ನಿರ್ಧಾರ ತಗೊಳ್ತೀವಿ ಅಂತ ಶಕ್ತಿಶಾಲಿಯಾದಂಥ ಮಂತ್ರ ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹೇ ತನ್ನೋ ಚಂದ್ರ ಪ್ರಚೋದಯಾತ್. ಬಹಳ ಅದ್ಭುತವಾದಂಥ ಒಂದು ಮಂತ್ರ. ಪ್ರತಿ ದಿವಸ 27 ಬಾರಿ ತಪ್ಪದಲ್ಲೇ ಹೇಳಿ. ನೀವೆಲ್ಲಾದರೂ ಜೀವನದಲ್ಲಿ ತಪ್ಪು ಅಭಿಪ್ರಾಯಗಳನ್ನು ಅಥವಾ ರಾಂಗ್ ಡಿಸಿಷನ್ ಏನಾದರೂ ತಗೊಳ್ತಾ ಇದ್ದೀರಾ ಅಂದರೆ ಅದನ್ನು ತುಂಬ ತಡೆಯುತ್ತೆ. ಮೈಂಡ್ ಪವರ್ ಜಾಸ್ತಿ ಆಗುತ್ತೆ. ಮನುಷ್ಯನಿಗೆ ಮನಸ್ಥಿತಿ ತುಂಬ ತಾಳ್ಮೆಯಿಂದ ಇದ್ದಾಗ ಅವನು ತಗೊಳ್ತಕ್ಕಂಥ ನಿರ್ಧಾರ ಹೆಚ್ಚಿನ ಮಟ್ಟದಲ್ಲಿ ಸರಿಯಾಗಿರುತ್ತೆ. ಈ ಎರಡೂ ಕೆಲಸಗಳನ್ನು ಯುಗಾದಿ ಹಬ್ಬದ ದಿವಸ ಮಾಡಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಎಲ್ಲರಿಗೂ ಮತ್ತೊಮ್ಮೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯದಾಗಲಿ.